ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ ಡ್ರೈವ್ ಸ್ಪಾರ್ಕ್ಗೆ. It's me Giri. And ಇವತ್ತು ಈ ವಿಡಿಯೋ ನಾವು ಯಾವ್ದ್ರ ಬಗ್ಗೆ ನೋಡ್ತಾ ಇದೀವಿ ಅಂದ್ರೆ, ಫಸ್ಟ್ ಇನ್ ಇಂಡಿಯಾ ಅಲ್ಲ, ಫಸ್ಟ್ ಇನ್ ಸೌತ್ ಏಷ್ಯಾ ಅಂತಾನೆ ಹೇಳ್ಬೋದು. So Indian car racing festival twenty twenty four ನ ಮುನ್ನಡೆ ಇಟ್ಟು ಚೆನ್ನೈಯಲ್ಲಿ ಬಂದ್ಬಿಟ್ಟು ಫಾರ್ಮುಲಾ ಫೋರ್ ನ ಒಂದು ರೇಸಿಂಗ್ ನಡೆಸ್ತಾ ಇದ್ದಾರೆ. ಸೊ ಇದೊಂದು ಬಿಗ್ಗೆಸ್ಟ್ ಹಿಸ್ಟಾರಿಕಲ್ ಅಚೀವ್ಮೆಂಟ್ ಆಗಿ ಖಂಡಿತ ಇರುತ್ತೆ. ಯಾಕಂದ್ರೆ ಇದು ಬಂದ್ಬಿಟ್ಟು ಚೆನ್ನೈನ ರೋಡ್ಸ್ ಅಲ್ಲಿ ನಡೀತಾ ಇರೋ ಒಂದು ನೈಟ್ ಕಾರ್ ರೇಸಿಂಗ್. ಸೊ ಇದ್ರ ಬಗ್ಗೆ ಹಲವಾರು ಡೀಟೇಲ್ಸ್ ಗಳನ್ನ ನಾವು ಈ ವಿಡಿಯೋ ನೋಡೋಣ. ಸೊ ಫಸ್ಟ್ ಆಗಿ ನೋಡಿದ್ರೆ ಈ ತರ ಒಂದು ಓಪನ್ ಸ್ಟ್ರೀಟ್ಸ್, I mean ಒಂದು ಪಬ್ಲಿಕ್ ರೋಡ್ಸ್ ಅಲ್ಲಿ ಬಂದ್ಬಿಟ್ಟು ಒಂದು ನೈಟ್ ಕಾರ್ ರೇಸಿಂಗ್ ನಡೀತಾ ಇರೋದನ್ನ ಆಲ್ರೆಡಿ ಹೇಳಿರೋ ತರ ಇದೆ. ಫಸ್ಟ್ ಟೈಮ್ ಇನ್ ಇಂಡಿಯಾ ಇಲ್ಲ first time in South Asia ಅಂತಾನೆ ಹೇಳ್ಬೋದು. ಇದಕ್ಕೆ ಮುಂಚೆ ಈ ತರ ಒಂದು ವಿಷಯಗಳನ್ನ ಬಂದ್ಬಿಟ್ಟು ಸಿಂಗಪೂರ್ ಮತ್ತೆ ಸೌದಿ ಅರೇಬಿಯಲ್ಲಿ ಕಂಡಕ್ಟ್ ಮಾಡಿದ್ದಾರೆ. ಬಟ್ ಇಂಡಿಯಾದಲ್ಲಿ ಅದು ಚೆನ್ನೈಯಲ್ಲಿ ಇದು ಮಾಡ್ತಾ ಇರೋದು ಹಲವಾರು ಕಾರ್ ರೇಸಿಂಗ್ ಫ್ಯಾನ್ಸ್ ಮಧ್ಯೆ ತುಂಬಾನೇ ಒಂದು ಎಕ್ಸೈಟ್ಮೆಂಟ್ ನ ಮೂಡಿದೆ. ಸೊ ಆಲ್ ಓವರ್ ಇಂಡಿಯಾ ಬಂದ್ಬಿಟ್ಟು ಕಾರ್ ರೇಸಿಂಗ್ ಫ್ಯಾನ್ಸ್ ಗಳಿಗೆ ಒಂದು ಎಕ್ಸೈಟ್ಮೆಂಟ್ ನ ಕಾದಿದ್ದಾರೆ. ಸೊ ಇದು ಯಾವಾಗ ನಡೀತಾ ಇದೆ ಅಂದ್ರೆ ಚೆನ್ನೈಯಲ್ಲಿ ನಾಳೆ ಮತ್ತೆ ನಾಳಿದ್ದು, I mean thirty first of August and first of September ಎರಡು ದಿವಸ ನಡೀತಾ ಇದೆ. ಸೊ ಇದು ಬಂದ್ಬಿಟ್ಟು ನಿಮಗೆ ಒಂದು ಚೆನ್ನೈ ರೋಡ್ಸ್ ಅಲ್ಲಿ ಒಂದು three point five kilometre public road ನ ಬಂದ್ಬಿಟ್ಟು ಇದಕ್ಕೆ ಯುಟಿಲೈಸ್ ಮಾಡಿದ್ದಾರೆ. ಸೊ ಒಂದು ರೇಸ್ ಟ್ರ್ಯಾಕ್ ಬೇಕಾಗಿರೋ ತರ ಹಲವಾರು ಕನ್ಸ್ಟ್ರಕ್ಷನ್ಸ್, ಸೈಡ್ ವಾಲ್ಸ್ ಈ ತರ ಎಲ್ಲ ಬಂದ್ಬಿಟ್ಟು ಅವ್ರು ಕನ್ಸ್ಟ್ರಕ್ಟ್ ಮಾಡಿ ರೆಡಿ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಎಫ್ ಫೋರ್ ಕಾರ್ ರೇಸ್ ನ ಬಂದ್ಬಿಟ್ಟು ಮಿನಿಸ್ಟ್ರಿ ಆಫ್ ಸ್ಪೋರ್ಟ್ಸ್ ಮತ್ತೆ ತಮಿಳುನಾಡು ಗವರ್ಮೆಂಟ್ ಇಬ್ರು ಜಾಯಿಂಟ್ ಆಗಿ ಇದನ್ನ ಬಂದ್ಬಿಟ್ಟು ಕಂಡಕ್ಟ್ ಮಾಡ್ತಾ ಇದ್ದಾರೆ. ಸೊ ಇದರ ಟಿಕೆಟ್ಸ್ ಬಂದ್ಬಿಟ್ಟು ಆಲ್ರೆಡಿ ಆನ್ಲೈನ್ ಅಲ್ಲಿ ಸೇಲ್ಸ್ ಆಗ್ತಾನೆ ಇದೆ ಹಲವಾರು ಕಡೆ. ಇದರ ಪ್ರೈ ಟಿಕೆಟ್ಸ್ ನ ಪ್ರೈಸ್ ಬಗ್ಗೆ ಹಂಗೆ ನಿಮ್ಗೆ ಹೇಳ್ಬೇಕಾದ್ರೆ, ಇದು ನೀವು ಇಂಡಿವಿಜುವಲ್ ಆಗಿ ಫಾರ್ ಎಕ್ಸಾಂಪಲ್ ನೀವು ಒಂದು ತರ್ಟಿ ಫಸ್ಟ್ ಮಾತ್ರ ತಗೋಬೇಕಂದ್ರೆ ತಗೋಬಹುದು, ಇಲ್ಲ ಫಸ್ಟ್ ಗೆ ತಗೋಬೇಕಂದ್ರೆ ತಗೋಬಹುದು. ಸೊ ಇಂಡಿವಿಜುವಲ್ ಡೇಸ್ ತಗೊಂಡ್ರೆ ನಿಮ್ಗೆ ಟಿಕೆಟ್ ನ ಪ್ರೈಸ್ ಬಂದ್ಬಿಟ್ಟು ಸ್ಟಾರ್ಟಿಂಗ್ ಫ್ರಮ್ ಟೂ ತೌಸಂಡ್ ಇಂದ ಹಿಡಿದು ಲೆವೆನ್ ತೌಸಂಡ್ ತನಕ ನಿಮ್ಗೆ ಪ್ರೈಸ್ ರೇಂಜ್ ಇದೆ. ಇಲ್ಲ ನೀವು ಎರಡನ್ನೂ ನೋಡ್ಬೇಕು, ಸೊ ಒಂದು ವೀಕೆಂಡ್ ಪಾಸ್ ತರ ನೀವು ತಗೋಬೇಕಂದ್ರೆ ಇದು ನಿಮಗೆ ಬಂದ್ಬಿಟ್ಟು ಒಂದು two thousand two hundred and fifteen ಇಂದ ಹಿಡಿದು ಅರೌಂಡ್ ಒಂದು ಅಪ್ರಾಕ್ಸಿಮೇಟ್ಲಿ ಸೆವೆಂಟೀನ್ ತೌಸಂಡ್, ಅದಾಗಿ ನಿಮಗೆ sixteen thousand nine hundred and ninety nine ತನಕ ಇದರ ಪ್ರೈಸ್ ರೇಂಜ್ ಇದೆ. ಸೊ ಇದೊಂದು ನಾರ್ಮಲ್ ಎಂಟ್ರಿ ಇದೆ, ಇಲ್ಲ ಒಂದು ಸ್ಪಾನ್ಸರ್ಡ್ ಎಂಟ್ರಿ ಇದೆ, ಇಲ್ಲ ಒಂದು V I P, platinum, gold ಈ ತರ ಹಲವಾರು ಕ್ಯಾಟಗರೀಸ್ ಇದೆ. ಸೊ ಅದರ ಬೇಸ್ ಪ್ರೈಸ್ ಬಂದು ನಿಮಗೆ ನಾನು ಆಲ್ರೆಡಿ ಹೇಳಿರೋ ತರ ವೀಕೆಂಡ್ ಪಾಸ್ಗೆ two thousand two hundred and fifteen ಇಂದ ಹಿಡಿದು ನಿಮಗೆ ಮ್ಯಾಕ್ಸಿಮಮ್ ಸೆವೆಂಟೀನ್ ತೌಸಂಡ್ ತನಕ ಇದರ ಪ್ರೈಸ್ ರೇಂಜ್ ಇದೆ. ಸೊ ಮೈನ್ ಆಗಿ ಇದು ಒಂದು ಪಬ್ಲಿಕ್ ರೋಡ್ಸ್ ಅಲ್ಲಿ ಈ ತರ ಒಂದು ರೇಸ್ ಕಂಡಕ್ಟ್ ಮಾಡೋದ್ರಲ್ಲಿ ಯಾವ ತರ ಒಂದು ಎಕ್ಸೈಟ್ಮೆಂಟ್ ಅಂತ ಎಂತೂ ಇರುತ್ತೆ ಫಾರ್ ಸ್ಪೆಕ್ಟೇಟರ್ಸ್ ಇಲ್ಲ ಒಂದು ಡ್ರೈವರ್ಸ್ ಅಂತ ಕೇಳಿದ್ರೆ, ಈ three point five kilometres roads ಅಲ್ಲಿ ನಿಮಗೆ ನೈನ್ಟೀನ್ ಟರ್ನ್ಸ್ ಇದೆ. ಸೊ ಈ ನೈನ್ಟೀನ್ ಟರ್ನ್ಸ್ ಇನ್ಕ್ಲೂಡ್ ಆಗಿ ನಿಮಗೆ ಬಂದ್ಬಿಟ್ಟು ಈ ತ್ರೀ ಪಾಯಿಂಟ್ ಫೈವ್ ಕಿಲೋಮೀಟರ್ಸ್ ಅಲ್ಲಿ ಹಲವಾರು ಅಂಡ್ಯುಲೇಷನ್ಸ್ ಗಳಿದೆ. ಸೊ ಅಂಡ್ಯುಲೇಷನ್ಸ್ ಅಂದ್ರೆ ರೋಡ್ ಸ್ಲೈಟ್ ಆಗಿ ರೈಸ್ ಆಗಿ ಆಮೇಲೆ ಹಂಗೆ ಫಾಲ್ ಆಗೋ ತರ. ಸೊ ಇದರಿಂದ ಆಗುತ್ತೆ ಅಂದ್ರೆ ಈ ಫಾರ್ಮುಲಾ ಫೋರ್ ಕಾರ್ಸ್ ಬಂದ್ಬಿಟ್ಟು ಒಂದು ಹೈ ಸ್ಪೀಡ್ ಅಲ್ಲಿ ಅದ್ರ ಮೇಲೆ ಗೋ ಥ್ರೂ ಆಗುವಾಗ ಅದೇನಾಗತ್ತೆ ಅಂದ್ರೆ ನಿಮ್ಗೆ ಒಂದು ಚಿಕ್ಕ ಬಂಪ್ಸು ಇಲ್ಲ ಒಂದು ಸ್ಪೋರ್ಟಿ ಒಂದು ಲಿಫ್ಟು ಈ ತರ ಹಲವಾರು ಎಕ್ಸೈಟ್ಮೆಂಟ್ ಫ್ಯಾಕ್ಟರ್ಸು ಈ ತ್ರೀ ಪಾಯಿಂಟ್ ಫೈವ್ ಕಿಲೋಮೀಟರ್ಸ್ ಅಲ್ಲೇ ಬರುತ್ತೆ. ಸೊ ಹಲವಾರು ಕೈಂಡ್ ಆಫ್ ಆಬ್ಸ್ಟಕಲ್ಸ್ ಇದರಲ್ಲಿ ನಿಮ್ಗೆ ಕಂಡು ಬರುತ್ತೆ. ಸೊ ಇದರಿಂದ ಡ್ರೈವರ್ಸ್ ಮಾತ್ರ ಅಲ್ಲ, ಸ್ಪೆಕ್ಟೇಟರ್ಸ್ ನೋಡೋರ್ಗು ಬಂದ್ಬಿಟ್ಟು ಒಂದು ಒಳ್ಳೆ ಕುತೂಹಲದಿಂದ ಆ ಒಂದು ಮ್ಯಾಚ್ ನ ಒಂದು ಇಂಟ್ರೆಸ್ಟಿಂಗ್ ಆಗಿ ಒಂದು ಅಡ್ವೆಂಚರಸ್ ಆಗಿ ಒಂದು ರೇಸ್ ನ ಒಂದು ಲೈವ್ ಆಗಿ ನೋಡೋ ಒಂದು ಫೀಲು ಖಂಡಿತ ಸ್ಪೆಕ್ಟೇಟರ್ಸ್ಗೂ ಖಂಡಿತ ಸಿಗುತ್ತೆ. ಸೊ ಇನ್ನ ಟೋಟಲ್ ಆಗಿ ನಿಮ್ಗೆ ಏಟ್ ಟೀಮ್ಸ್ ಆಗಿ ಡಿವೈಡ್ ಮಾಡಿದ್ದಾರೆ ಒಂದು I P L match ತರ. ಟ್ವೆಂಟಿ ಫೋರ್ ಡ್ರೈವರ್ಸ್ ಇದ್ದಾರೆ. ಸೊ ಅದ್ರಲ್ಲಿ ನೋಡಿದ್ರೆ ಆ ಇದು ಒಂದು ಮೆನ್ಷನ್ ಮಾಡ್ಬೇಕಾಗಿರೋದು, ಯಾಕಂದ್ರೆ ಈ ಇಂಡಿಯನ್ ಕಾರ್ ರೇಸಿಂಗ್ ಲೀಗ್ ಬಂದ್ಬಿಟ್ಟು ಆ, ಒಂದು ಜೆಂಡರ್ ನ್ಯೂಟ್ರಲ್ ರೇಸ್ ಅಂತಾನೆ ಹೇಳ್ಬೋದು, ಒಂದು world's first gender neutral race ಅಂತ. ಹಂಗಂದ್ರೆ ಮೆನ್ ವುಮೆನ್ ಇಬ್ರು ಪಾರ್ಟಿಸಿಪೇಟ್ ಮಾಡ್ಬೋದು. ಆ ರೀತಿಯಲ್ಲಿ ಈ ಇಪ್ಪತ್ನಾಲ್ಕು ಡ್ರೈವರ್ಸ್ ಅಲ್ಲಿ ನಿಮಗೆ ಏಯ್ಟೀನ್ ಮೇಲ್ ಡ್ರೈವರ್ಸ್, ಅದೇ ತರ ನಿಮಗೆ ಒಂದು ಸಿಕ್ಸ್ ಫಿಮೇಲ್ ಡ್ರೈವರ್ಸ್ ಇದ್ದಾರೆ. ಸೊ ಈ ಒಂದೊಂದು ಟೀಮ್ಗೂ ನಿಮ್ಗೆ ಎರಡೆರಡು ಕಾರ್ಸ್ಗಳಿದೆ. ಸೊ ಇದ್ರಲ್ಲಿ ನೋಡಿದ್ರೆ ನಿಮ್ಗೆ ಒಂದು ಫೈವ್ ರೌಂಡ್ಸ್ ಇದೆ. ಟೋಟಲ್ ಆಗಿ ಟ್ವೆಲ್ ಕಾರ್ಸ್ ಫೈವ್ ರೌಂಡ್ಸ್ ನಿಮ್ಗಿದೆ. ನಾಳೆ ಬಂದ್ಬಿಟ್ಟು ನಿಮ್ಗೆ ಮೇಜರ್ ಆಗಿ ಯಾವ ತರ ಇರುತ್ತೆ ಅಂದ್ರೆ ಇವರ ಒಂದು ಟ್ರಯಲ್ ಇಲ್ಲ ಒಂದು ಪ್ರಾಕ್ಟೀಸ್ ಸೆಷನ್ ಅಂತಾನೆ ಇರ್ಬೋದು. ಒಂದು ತ್ರೀ ಪಿ ಎಂ ಮಧ್ಯಾಹ್ನ ಒಂದು ಮೂರು ಗಂಟೆಯಿಂದ ಹಿಡಿದು ನಿಮ್ಗೆ ಸಂಜೆ ಏಳುವರೆ ತನಕ ಈ ಟ್ರಯಲ್ ರನ್ ನಡೆಯುತ್ತೆ. ಯಾಕಂದ್ರೆ ಬೇರೆ ಬೇರೆ ಕಂಟ್ರಿಯಿಂದ ಬಂದಿರೋ ಡ್ರೈವರ್ಸ್ಗೆಲ್ಲ ಈ ರೋಡ್ಸ್ ಹೆಂಗಿದೆ, ಟರ್ನ್ಸ್ ಹೆಂಗಿದೆ, ಟ್ರ್ಯಾಕ್ ನ ಒಂದು ಟೆಸ್ಟ್ ಮಾಡಕ್ ಒಂದು ಆಪರ್ಚುನಿಟಿ ಮಾಡ್ಕೊಡೋ ತರ ಒಂದು ಪ್ರಾಕ್ಟೀಸ್ ರನ್ ನಾಳೆ ಇರುತ್ತೆ. ಸೊ ಮೇನ್ ರೌಂಡ್ಸ್ ಎಲ್ಲ ಬಂದ್ಬಿಟ್ಟು ನಿಮಗೆ ಫಸ್ಟ್ ಕಂಡಕ್ಟ್ ಮಾಡ್ತಾರೆ. ಸೊ ಇನ್ನೊಂದು ಮುಖ್ಯವಾದ ವಿಷಯ ಹೇಳ್ಬೇಕಂದ್ರೆ ಇವರು ಕಂತ ಡಿಸೈನ್ ಮಾಡಿರುವ ಈ three point five kilometres track ಬಂದ್ಬಿಟ್ಟು ಒಂದು ಸರ್ಟಿಫೈಡ್ ಟ್ರ್ಯಾಕ್ ಅಂತ ಹೇಳ್ಬೋದು ಬೈ I C R, ಹಂಗಂದ್ರೆ ಇಂಡಿಯನ್ ಕಾರ್ ರೇಸ್ ಆರ್ಗನೈಸೇಷನ್ ಇಂದ ಇದು ಸರ್ಟಿಫೈ ಆಗಿದೆ. ಸೊ ಅದರಿಂದ ಇದು ಬಂದ್ಬಿಟ್ಟು ಒಂದು ಈ ರೇಸ್ ಬಂದ್ಬಿಟ್ಟು ಒಂದು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸ್ ಅಲ್ಲಿ ಖಂಡಿತ ನಡೆಯುತ್ತೆ ಅಂತ ಹೇಳ್ಬೋದು. ರೇಸಿಂಗ್ ಮೈನ್ ಆಗಿ ಇಂಪಾರ್ಟೆಂಟ್ ಒಂದು ವಿಷಯ ಏನಂದ್ರೆ ಪಿಟ್ ಸ್ಟಾಪ್ಸ್. ಸೊ ಈ ಟ್ರ್ಯಾಕ್ ಮುಖಾಂತರ ಹಲವಾರು ಕಡೆ ಅವರು ಪಿಟ್ ಸ್ಟಾಪ್ಸ್ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಈ night car racing on public streets ಬಂದ್ಬಿಟ್ಟು ಚೆನ್ನೈಲಿ ಒಂದು ಇನಿಷಿಯೇಟಿವ್ ತಗೊಂಡು ಫಸ್ಟ್ ಇನ್ ಇಂಡಿಯಾ ಇಲ್ಲ ಫಸ್ಟ್ ಇನ್ ಸೌತ್ ಏಷ್ಯಾ ಆಗಿ ಇದನ್ನ ಕಂಡಕ್ಟ್ ಮಾಡ್ತಾ ಇರೋದಕ್ಕೆ ಒಂದು ಮೇನ್ ರೀಸನ್ ಏನಂದ್ರೆ ಆ, ಒಂದು ಕಾರ್ ರೇಸಿಂಗ್ ಫ್ಯಾನ್ಸ್ ಬಗ್ಗೆ ಒಂದು ಸೊ ಅವೇರ್ನೆಸ್ ಕ್ರಿಯೇಟ್ ಮಾಡಕ್ಕೆ, ಅದೇ ತರ ಅವರ ಒಂದು ಪ್ಯಾಷನ್ ನ ಪರ್ಸ್ಯೂ ಮಾಡಕ್ಕೆ ಆ, ಒಂದು ಇನಿಷಿಯೇಟಿವ್ ಆಗಿ ತಗೋಬಹುದು. ಸೊ ಈ ತರ ಒಂದು ಈವೆಂಟ್ ಕಂಡಕ್ಟ್ ಆಗೋದ್ರಿಂದ ಮೋಸ್ಟ್ ಪ್ರಾಬಬ್ಲಿ ಗೋಯಿಂಗ್ ಫಾರ್ವರ್ಡ್ ಇಂಡಿಯಾಲಿ ಹಲವಾರು ಕಡೆ ಈ ತರ ಒಂದು ಕಾರ್ ರೇಸ್ ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಒಂದು ಕಾರ್ ರೇಸಿಂಗ್ ನ ಒಂದು ಗ್ರೋತ್ ನಮ್ಮ ಇಂಡಿಯನ್ ಸ್ಪೋರ್ಟ್ಸ್ ಫ್ಯಾನ್ಸ್ ಮಧ್ಯೆ ಆ, ಚೆನ್ನಾಗಿರುತ್ತೆ ಅಂತ ಒಂದು ಎಕ್ಸ್ಪೆಕ್ಟೇಷನ್ ಅಲ್ಲಿ ಇದೀವಿ. ಸೊ ಇನ್ನು ಈ ಫಾರ್ಮುಲಾ ಫೋರ್ ಒಂದು ರೇಸ್ ಬಗ್ಗೆ, ಈ on open streets, public streets ಅಲ್ಲಿ ನಡೆಯೋ ಈ ಒಂದು ನೈಟ್ ಕಾರ್ ರೇಸ್ ಬಗ್ಗೆ ಇನ್ನೂ ಹಲವಾರು ಡೀಟೇಲ್ಸ್ ತಿಳ್ಕೊಬೇಕಂದ್ರೆ ಮರೀದೆ ಕನ್ನಡ ಡ್ರೈವ್ಸ್ಪಾರ್ಕ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಾವು ಇದರ ಒಂದು ಅಪ್ಡೇಟ್ ಕೊಡ್ತಾ ಇರ್ತೀವಿ. ಅದೇ ತರ ನಮ್ಮ ಇನ್ಸ್ಟಾ ಹ್ಯಾಂಡಲ್ ನ ನೀವು ಫಾಲೋ ಮಾಡಿ. ಸೊ ಅದರಿಂದ ನಿಮಗೆ ಇನ್ಸ್ಟೆಂಟ್ ಅಪ್ಡೇಟ್ಸ್ ಅಂಡ್ ಏನ್ ನಡೀತಾ ಇದೆ, ಫಾರ್ ಎಕ್ಸಾಂಪಲ್ ಯಾವ ತರ ಪ್ಲೇಯರ್ಸ್ ಇದ್ದಾರೆ, ಯಾವ ಕಂಟ್ರಿ ಪಾರ್ಟಿಸಿಪೇಟ್ ಮಾಡ್ತಾರೆ, ಈ ತರ ಇನ್ಸ್ಟೆಂಟ್ ಅಪ್ಡೇಟ್ಸ್ ನೀವು ನೋಡ್ಬೇಕಂದ್ರೆ ಮರೀದೆ DriveSpark Kannada Instagram channel follow ಮಾಡಿ. ಹಾಗೆ ಮರೀದೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕನ್ನಡ ಡ್ರೈವ್ಸ್ಪಾರ್ಕ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. It's me Giri signing off Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಖಂಡಿತ ಸಿಗೋಣ. Until then stay safe and drive safe.